ಫಸ್ಟ್ ಥಿಂಗ್, ಸಾರಿ, ತುಂಬ ಲೇಟ್ ಆಯಿತು ಅನ್ಸುತ್ತೆ. ಈ ಫಿಲಿಮ್ ಬಗ್ಗೆ ನನಗೆ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಫಸ್ಟ್ ಥಿಂಗ್. ಆ್ಯಂಡ್ ಇವತ್ತು ಮಾರ್ನಿಂಗ್ ನಡೆದ ಒಂದು ಇನ್ಸಿಡೆಂಟಲ್ಲಿ ಲೈಕ್ ಆ ಡೈರೆಕ್ಟರ್ ಬಂದ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಲೈಕ್ ಬೇಕು ಅಂತಲೇ ಈ ಫಿಲಿಮ್ ಮೇಲೆ ನೆಗೆಟಿವ್ ರಿವ್ಯೂಸ್ ಮಾಡಿದ್ರು, ಅದು ಇದು ಏನನ್ನ ಹೇಳ್ತಾರೆ. ಸರಿ, ಇಷ್ಟೆಲ್ಲ ಹೇಳ್ತಿದಾರಲ್ಲ ಏನಿದೆ ಅಂತ ನೋಡೋಣ ಅಂತ ಫಿಲಿಮ್ ನೋಡಿದೆ. ಲಿಟ್ರಲಿ ಹೇಳ್ತೀನಿ, ಫಿಲಿಮ್ ನೋಡಿದ್ಮೇಲೆ ತುಂಬ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ಇಂಥ ಒಳ್ಳೆ ಫಿಲಿಮ್ನ ಇಷ್ಟು ದಿನ ಅವಾಯ್ಡ್ ಮಾಡಿದೆ ಅಂತ. ಆ್ಯಂಡ್ ಫಿಲಿಮ್ ಬಂದು ತೆಲುಗು ಮತ್ತು ತಮಿಳಲ್ಲಿದೆ. ಬಟ್ ಧ್ರುವ ವಿಕ್ರಮ್, ಅದೇ ಗುರು ನಮ್ಮ ವಿಕ್ರಮ್ ಅವರ ಮಗ ಇವರು. ಆ್ಯಕ್ಟಿಂಗ್ ಲಿಟ್ರಲಿ ಹೇಳ್ತೀನಿ, ಮಾಡಿರೋದು ಎರಡು ಮೂರು ಫಿಲಿಮ್ ಅಷ್ಟೇ, ಟಾಪ್ ನಾಚ್ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. And two hours forty two minutes something ಏನೋ ಇದೆ ಫಿಲಿಮ್. ಲಿಟ್ರಲಿ ಒಂದು ನಿಮಿಷ ಕೂಡ ನಿಮಗೆಲ್ಲೂ ಬೋರ್ ಅಂತ ಅನ್ಸಲ್ಲ. What acting ಅಂತ ಹೇಳ್ಬೋದು. ಆ್ಯಂಡ್ ಈ ಫಿಲಿಮಲ್ಲಿ ಪ್ರತಿಯೊಬ್ಬರು ಟಾಪ್ ಟಾಪ್ ನಾಚ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಲೈಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅಲ್ಲೆಲ್ಲ ಸ್ವಲ್ಪ ಕಲ್ಚರ್ ಥಿಂಗ್ಸ್ ಬರುತ್ತೆ. ಆ್ಯಂಡ್ ಈ ಲೋ ಲೆವೆಲ್ ಗ್ಯಾಂಗ್ಸ್ಟರ್ ಅಂತ ಹೇಳ್ಬೋದು. ನೀವು ಒಂಥರ ಆ ಫೀಲೇ ಬೇರೆ. ಲೈಕ್ ನನಗೆ ವೆಟ್ರಿಮಾರನ್ನ ಟೂ ಪಾಯಿಂಟ್ ಓ ಥರ ಅನ್ನಿಸ್ತು ಈ ಫಿಲಿಮ್ ನೋಡಿದ್ಮೇಲೆ. ಲಿಟ್ರಲಿ ಅದೇ ಫ್ಲೇವರ್ ಇರುತ್ತೆ, ವೆಟ್ರಿಮಾರನ್ ಅವ್ರ ಫ್ಲೇವರ್ ಯಾವ ಥರ ಇರುತ್ತೋ ಎಕ್ಸಾಕ್ಟ್ಲಿ ಸಿಮಿಲರ್ ಆಗಿ ಇದೆ ಫಿಲಿಮ್. ಆ್ಯಂಡ್ ನೋಡ್ಬೋದಾ ಫಿಲಿಮ್ ಅಂತ ಹೇಳಿದ್ರೆ, ನಿಮ್ಗೆ ಸ್ವಲ್ಪ ವೈಲೆನ್ಸ್ ಅದು ಇದೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಆ್ಯಂಡ್ ಸ್ಪೋರ್ಟ್ಸ್ ಡ್ರಾಮಾ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ತಪ್ಪದೇ ನೋಡಲೇಬೇಕಾಗಂಥ ಫಿಲಿಮ್. ಆ್ಯಂಡ್ I know ಯಾವುದು ಕನ್ನಡ ಫಿಲಿಮ್ಸ್ ಇಲ್ಲ, ಸೊ ಹೋಪ್ ಅರ್ಥ ಆಯಿತು ಅನ್ಕೊಂತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ. ಬಾಯ್.